नमस्कार मराठी न्यूज चॅनल मध्ये आपलं स्वागत पाहूया ताज्या ताज्या घडामोडी चिकोडी सदलगाव विधानसभा मतदारसंघाचे विद्यमान आमदार गणेश हुक्केरी आणि यांनी आज कृष्णा नदीच्या पूरग्रस्त भागातील मांजरी येडूर चंदूर इंगळी चंदूरटेक या भागाला भेट देऊन कृष्णा नदीच्या पुराच्या पाण्याची पाहणी केली यावेळी त्यांच्यासमोर चिकोडीचे उपविभागीय अधिकारी सुभाष संपगावी तहसीलदार चिदंबर कुलकर्णी आणि जलसंपदा विभागाचे अधिकारी उपस्थित होते कृष्णा नदीच्या पानलोट क्षेत्रासह महाराष्ट्रातील विविध जलनयन प्रदेशासह विविध जलाशयाच्या प्रदेशात संततधार पावसाची सुरुवात आहे आणि त्यामुळे कृष्णा नदीसह कृष्णेला मिळणाऱ्या उपनद्यांच्या पाण्याच्या पातीत झपाट्यानं वाढ झालेली आहे त्यामुळे सध्या कृष्णा नदीच्या पाण्याच्या पातीत वाढ झाल्याने पुराचं पाणी इतरत्र ठिकाणी रस्त्यावर येऊन वाहतूक विस्कळीत झालेली आहे कृष्णा नदीकाठावरील अनेक पिके पुराच्या पाण्याखाली जाऊन शेतकऱ्यांचं नुकसान झालेलं आहे सध्या कृष्णा नदीकाठावर कोणती पूरपरिस्थिती नाही मात्र पूरपर परिस्थिती उद्भवल्यास पुराशी सामना करण्यासाठी जिल्हा प्रशासन आणि तालुका प्रशासन सज्ज आहे सध्या आवश्यक त्या ठिकाणी जनतेला सुरक्षित स्थळी हलवण्यासाठी बोटीची व्यवस्था प्रशासनामार्फत करण्यात आली आहे लवकरच एडूर येथे आपत्ती निर्वाह समितीची तुकडी एन डी आर एफची तुकडी तैनात करण्यात येणार असल्याचा आमदार गणेश हुक्केरी यांनी सांगितलं आहे पूरग्रस्त जनतेच्या पाठीशी मी आणि आमचे नेते प्रकाश उत्तरे हे सदैव तत्पर सेवा देण्यासाठी कार्यरत आहेत आणि त्याकरिता पूरग्रस्तांनी कुणी घाबरण्याचं कारण नाही आवश्यक त्या ठिकाणी आपण स्वतः वैयक्तिक जनतेने संपर्क साधून आपल्या समस्यांचं निरसन करून घेऊन मदतीसाठी अध्यक्ष अनिल पाटील महेश कागवडे शिवानंद करोशी सिद्ध्राम शेळके हुमन्ना चौगुले संजय गुरव रमेश मुरचिट्टे ಚಂದ್ರಕಾಂತ ಲಂಗೋಟೆ ಅಜಿತ್ ಕಿಲ್ಲಾರ್ ಸಂಜು ಪಿರಾಜಿ ಶಾಂತಿನಾಥ ಪಣದೆ ರಾಮ ಐಹೊಳೆ ಪಾಂಡುರಂಗ ಬಾಣೇ ಅಶೋಕ್ ಹವಳೆ ನಿತಿನ್ ಮಾಯನ್ವರ್ ಪೋಪಟಾ ಲಮಕಾಣೆ ಆಗಿ ಉಪಸ್ಥಿತ ಹೊಸ ಬಿ ನ್ಯೂಸ್ಟಿ ಇಂಗ್ಳಿಹುಣ ರಾಜಕಡೋ ಪ್ರವಾಹ ಪೀಡಿತ ನಮ್ಮೆಲ್ಲ ಕ್ಷೇತ್ರಕ್ಕೆ ಭೇಟಿ ಕೊಡುವಾಗ ಈ ಸಂದರ್ಭದಲ್ಲಿ ಸರ್ಕಾರಿ ಇವತ್ತ ಜಿಲ್ಲಾಧಿಕಾರಿ ಆಗಲಿ ಕಲ್ಸಿಲರ್ ಆಗಲಿ ಎಲ್ಲ ಇಲಾಖೆಯವರು ಕೂಡಿ ಇವತ್ತು ನನ್ನ ಕ್ಷೇತ್ರದಾಗ ಸುಮಾರು ಹನ್ನೊಂದು ಇವತ್ತು ಕೇಂದ್ರವನ್ನು ಇವತ್ತು ಪ್ರಾರಂಭ ಮಾಡಿ ಅದರ ಒಂದು ತಯಾರಿಯಾಗ ಇಟ್ಟಿದ್ದರು ನಾಳೆ ಬೆಳಗ್ಗೆ ಕೂಡ ಎನ್ ಡೇ ಎನ್ ಡಿ ಆರ್ ಎಫ್ ಟೀಮ್ ಈಗಾಗಲೇ ಸದಲ್ಗಾದಲ್ಲಿ ಇದೆ ನಾಳೆ ಬೆಳಗ್ಗೆ ಎರಡು ರೀತಿ ವ್ಯವಸ್ಥೆ ಮಾಡ್ತೀವಿ ಇಲಾಖೆದವರು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಇಬ್ಬರು ಕೂಡಿ ಇವತ್ತು ಸರಿಯಾಗಿ ರೀತಿ ಕೋರ್ಡಿನೇಟ್ ಮಾಡಿ ಯಾವುದೂ ಯಾವುದೋ ರೀತಿ ಹಾನಿ ಆಗಬಾರ್ದಂತ ಅಂತ ನೋಡ್ಕೊಳ್ತಾ ಇದ್ದರು ನಾನಿವತ್ತು ಬೆಳಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಯಾಗಲಿ ಉಪಮುಖ್ಯಮಂತ್ರಿ ಜೋಡೂ ಕೂಡ ಫೋನ್ ಮುಖಾಂತರ ಮಾತಾಡಿ ಇಲ್ಲಿ ಏನೇನು ಪರಿಸ್ಥಿತಿ ಇದೆ ಅದನ್ನ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದೆ ಅದೇ ರೀತಿ ಈ ಕ್ಷೇತ್ರ ಜನ ಇವತ್ತ ಆಗಲಿ ಹೆಚ್ಚಿನ ಕಾಜಿ ಅವರು ಕೂಡ ಸ್ವತಃ ಅವರು ಕೂಡ ಹೆಚ್ಚಿನ ಕಾಜಿ ಮತ್ತು ಹೆಚ್ಚಿನ ಜವಾಬ್ದಾರಿಯಿಂದ ಇರಬೇಕಂತ ನಾವು ಅವ್ರಿಗೆ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀವಿ ಈಗ ಒಂದು ಸ್ವಲ್ಪ ಸ್ಥಳಾಂತರ ಆದರೆ ಗಾಡಿಗಳು ಅದು ಕೂಡ ಅದು ಕೂಡ ರೆಡಿ ಎಲ್ಲ ಟೀಮ್ ನಮ್ಮ ಎಲ್ಲ ಆಫೀಸರ್ಸ್ ಕೂಡ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಇವತ್ತು ನಮ್ಮ ಎನ್ ಜಿ ಒ ಟೀಮು ಕೂಡ ಅದಾಗ ಇವತ್ತು ಭದ್ರತೆ ದೂಗುಂಡ ಎಲ್ಲ ಗಾಡಿಗಳು ಕೂಡ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಈ ಕ್ಷೇತ್ರ ನಾವು ಒಂದು ಇಲ್ಲ ಈ ನಮ್ಮ ಕುಟುಂಬ ಸದಸ್ಯರಾದ ನಾವಾಗಲಿ ಸನ್ಮಾನ್ಯ ಪ್ರಕಾಶ್ ಅನ್ನ ಹುಕ್ಕಿರಿ ಆಗಲಿ ಈ ಕ್ಷೇತ್ರ ಸುಮಾರು ನಲ್ವತ್ತು ವರ್ಷದಿಂದ ಇದು ಕುಟುಂಬ ತಿಳ್ಕೊಂಡು ನಾವು ಸೇವಾ ಮಾಡಾಕತ್ತೀವಿ ಒಬ್ಬರು ರೈತರಿಗಾಗಲಿ ನಮ್ಮ ತಾಯಿಗಾಗಲಿ ಇಲ್ಲಿ ಏನೂ ಕೂಡ ಅನಾನುಕೂಲ ಆಗಂಗಿಲ್ಲ ನಾವು ಹುಟ್ಟುತ್ತೀವಿ ಇವತ್ತು ನಮ್ಮ ಜೊತೆ ಇದ್ದಾರೆ ಇವತ್ತು ಗೊರಲ್ ಬ್ಯಾರೇಜಿಗೆ ಎರಡು ಲಕ್ಷ ಐವತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಕ್ಯೂಸೆಕ್ ಬರ್ತಾಯಿದೆ ಇದೇ ರೀತಿಯಾಗಿ ಇಪ್ಪರು ಬ್ಯಾರಿಂದ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ಐವತ್ತಾರು ಕ್ಯೂಸೆಕ್ಸನ್ನು ಹೊರ ಹೋಗ್ತಾ ಇದೆ ಅದೇ ರೀತಿ ಆಲಮಟ್ಟಿ ಗ್ರಾಮದಿಂದ ಒಂದು ಲಕ್ಷ ತೊಂಬತ್ ಎರಡು ಲಕ್ಷ ತೊಂಬತ್ತಾರು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಹೋಗ್ತಾ ಇದೆ ಈಗ ಮಾನ್ಯ ಶಾಸಕರು ಭೇಟಿ ನೀಡ್ತಾ ಇದ್ದಾರೆ ಎಲ್ಲ ಗ್ರಾಮಗಳಲ್ಲಿ ಅವರು ಕೊರತೆಗಳನ್ನು ಆಲಿಸಿ ಇವತ್ತಿನ ಪ್ರಜಾ ಪ್ರಭಾವ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ತಾ ಇದ್ದಾರೆ